ಕೊರಟಗೆರೆ ಪಟ್ಟಣದ ಮಾರುತಿ ಕಲ್ಯಾಣ ಮಂಟಪದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ ಕಂದಾಯ ಇಲಾಖೆ, ಆರ್ಡಿಪಿಆರ್, ಬೆಸ್ಕಾಂ ಇಲಾಖೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಹೆಚ್ಚಾಗಿ ಅರ್ಜಿಯನ್ನ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ ಇಲ್ಲಿವರೆಗೂ 300 ಮಿಲಿಮೀಟರ್ ಮಳೆಯಾಗಿದೆ. ಜಿಲ್ಲೆಯಲ್ಲಿ 2.5 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿ ಇದೆ ಎಂದು ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ತಿಳಿಸಿದರು. ಕಳೆದ ವರ್ಷ ಮಳೆ ಕೈಕೊಟ್ಟು ರೈತರು ನಷ್ಟ ಅನುಭವಿಸಿದ ಹಿನ್ನೆಲೆಯಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದಲ್ಲಿ ಕೊರತೆ ಉಂಟಾಗದಂತೆ ಕೃಷಿ ಇಲಾಖೆ ಅಧಿಕಾರಿಗಳು ಜಾಗೃತಿ ವಹಿಸಬೇಕು. ಶೇಂಗಾ 75,000 ಕ್ವಿಂಟಲ್, 3.5 ಸಾವಿರ ಕ್ವಿಂಟಲ್ ರಾಗಿ ರೈತ ಸಂಪರ್ಕ ಕೇಂದ್ರದಲ್ಲಿ ಲಭ್ಯವಿದೆ ಎಂದರು. ಇನ್ನು ಬೆಳೆ ವಿಮೆಯು ಕಳೆದ ವರ್ಷ 70 ಕೋಟಿ ಹಣ ರೈತರ ಖಾತೆಗೆ ಜಮೆಯಾಗಿದೆ. ಪ್ರತಿಯೊಬ್ಬ ಕೃಷಿ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಕಡ್ಡಾಯವಾಗಿ ಮಾಡಿಸಬೇಕು. ಕೃಷಿ ಇಲಾಖೆ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಿಗದಿತ ವೇಳಾಪಟ್ಟಿಯಲ್ಲಿ ಬೆಳೆ ಸಮೀಕ್ಷೆ ನಡೆಸಬೇಕು. ಇನ್ನು ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ರೈತರೇ ತಮ್ಮ ಸ್ಮಾರ್ಟ್ ಫೋನ್ನಲ್ಲಿ ಬೆಳೆ ಸಮೀಕ್ಷೆ ಆಪ್ ಅನ್ನ ಮುಖಾಂತರ ಮಾಡಿಸಿಕೊಳ್ಳಬಹುದೆಂದು ತಿಳಿಸಿದರು. ಇನ್ನು ಬರ ಪರಿಹಾರ 107 ಕೋಟಿ ಹಣ ಜಮೆಯಾಗಿದೆ. ಜಿಲ್ಲೆಯಲ್ಲಿ 30,000 ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಕಾರಣ ಬ್ಯಾಂಕ್ನಲ್ಲಿ ಆಧಾರ್ ಮತ್ತು ಬಯೋಮೆಟ್ರಿಕ್ ನೋಂದಾವಣಿ ಮಾಡಿಕೊಳ್ಳದಿರುವುದು. ಬ್ಯಾಂಕ್ ಸಿಬ್ಬಂದಿಗಳು ರೈತರ ಸಮಸ್ಯೆಯನ್ನ ಆಲಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ರೈತರ ಮತ್ತು ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲೆಂದೇ ರಾಜ್ಯ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮವನ್ನು ಜಾರಿಗೊಳಿಸಿದೆ. ಈ ಕಾರ್ಯಕ್ರಮವನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು. ಕಳೆದ ತಿಂಗಳಲ್ಲಿ ಪ್ರಕಟವಾದ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಕುಸಿದಿದೆ. ಡಿಡಿಪಿಐ ಮತ್ತು ಬಿಇಒಗೆ ಮಕ್ಕಳಿಗೆ ಕಲಿಕೆಯಲ್ಲಿ ಕೊರತೆ ಉಂಟಾಗದಂತೆ ಗಮನಿಸಿ ಇನ್ನಷ್ಟು ಹೆಚ್ಚಿನ ಶ್ರಮವಹಿಸಿ ಕೆಲಸ ಮಾಡುವಂತೆ ತಿಳಿಸಿದೆ. ಇನ್ನು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ರೈತರ ಸಮಸ್ಯೆಗಳಿಗೆ ಮೊದಲು ಸ್ಪಂದಿಸುವಂತೆ ತಿಳಿಸಿದ್ದು, ಕುಡಿಯುವ ನೀರು ಸೇರಿದಂತೆ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಕಂಡುಬರದಂತೆ ಜಾಗೃತಿ ವಹಿಸಿ ಜನರಿಗೆ ಸೌಲಭ್ಯವನ್ನು ಒದಗಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಇನ್ನು ಜನಸ್ಪಂದನದಲ್ಲಿ ಸಾರ್ವಜನಿಕರಿಂದ ನೂರಾರು ಅರ್ಜಿಗಳು ನೀಡಿದ್ದಾರೆ. ಪಟ್ಟಣದಲ್ಲಿ ಜಿಲ್ಲಾಡಳಿತ, ತಾಲೂಕಾ ಆಡಳಿತ ಸಹಯೋಗದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ಒಟ್ಟು 183 ಅರ್ಜಿಗಳು ಬಂದಿದೆ. ಇದರಲ್ಲಿ ಕಂದಾಯ ಇಲಾಖೆ 101, ತಾಲೂಕಾ ಪಂಚಾಯಿತಿ 25, ಪಟ್ಟಣ ಪಂಚಾಯಿತಿ 10, ಬೆಸ್ಕಾಂ 6, ಪಶು ಇಲಾಖೆ 3, ಹಿಂದುಳಿದ ವರ್ಗಗಳ ಇಲಾಖೆ 3, ಎತ್ತಿನಹೊಳೆ 2, ಪೊಲೀಸ್ ಇಲಾಖೆ 1, ಕೆಎಸ್ಆರ್ಟಿಸಿ 1, ಇತರೆ ಇಲಾಖೆಗೆ ಸಂಬಂಧಪಟ್ಟಂತೆ 6 ಅರ್ಜಿಗಳು ಸ್ವೀಕೃತಿಯಾಗಿದೆ. 2 ದಿನದ ಒಳಗೆ ಸ್ವೀಕೃತಗೊಂಡ ಎಲ್ಲ ಅರ್ಜಿಗಳನ್ನು ಪರಿಶೀಲಿಸಿ ಬಗೆಹರಿಸಲಾಗುವುದೆಂದು ತಹಸೀಲ್ದಾರ್ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಸವಲತ್ತುಗಳನ್ನು ಫಲಾನುಭವಿಗಳಿಗೆ ಜಿಲ್ಲಾಧಿಕಾರಿಗಳು ವಿತರಣೆ ಮಾಡಿದರು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೇರ್ ಮಾಡಿ ಬರೀ 2% ಮಾತ್ರ ರೈತರು ಕಟ್ಟಬೇಕು. ಆ 2% ಮಾತ್ರ ಪ್ರೀಮಿಯಂ ಕಟ್ಟುವುದರಿಂದ ನಮ್ಮ ಜಿಲ್ಲೆಗೆ ಹೋದ ವರ್ಷ 70 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಆಗಿ ಬಂದಿದೆ. ಈ ವರ್ಷ ನಾವು ಹೇಳಿದ್ವಿ ಎಲ್ಲ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮ್ಯಾಕ್ಸಿಮಮ್ ರೈತರನ್ನು ಎನ್ರೋಲ್ ಮಾಡಬೇಕು ಅಂತ ಹೇಳಿದ್ವಿ. ನಾವು ಪ್ರತಿ ಗ್ರಾಮ ಪಂಚಾಯತ್ ವಾರು ಅವರು ವೇಳಾಪಟ್ಟಿಯನ್ನು ಹಾಕೊಂಡಿದ್ದಾರೆ. ಅಲ್ಲಿ ಅವರು ಬಂದು ನಮ್ದು ಬೆಳೆ ಸಮೀಕ್ಷೆ ಏನು ಒಂದು ಅಪ್ಲಿಕೇಶನ್ ಇದೆ. ಈಗ ಮೊನ್ನೆ ಪಾವಗಡದಲ್ಲಿ, ಗುಬ್ಬಿಯಲ್ಲಿ ಕೂಡ ಕೆಲವು ರೈತರು ಬಂದು ಅವರದ್ದು ಏನಿದೆ ಸಮಸ್ಯೆಯನ್ನು ವ್ಯಕ್ತಪಡಿಸಿದ್ರು. ಈ ಬೆಳೆ ಸಮೀಕ್ಷೆಯನ್ನು ಸರಿಯಾಗಿ ಆಗ್ತಾ ಇಲ್ಲ. ಈಗ ಪ್ರೈವೇಟ್ ರೆಸಿಡೆನ್ಸು ಮತ್ತೆ ಇಲಾಖೆಯವರು ಮಾಡಿದಾಗ ಕೆಲವೊಮ್ಮೆ ಬಿಟ್ಟು ಹೋಗ್ತಾ ಇದೆ ಅಂತ ನಮ್ಗೆ ಹೇಳಿದ್ರು. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ರೈತರಿಗೆ ಎಲ್ಲಾ ಕೈಯಲ್ಲಿ ಕೂಡ ಸ್ಮಾರ್ಟ್ ಫೋನ್ಸ್ ಇದೆ, ಹೌದಾ ಇಲ್ವಾ? ನಿಮ್ಮ ಹತ್ರ ಸ್ಮಾರ್ಟ್ ಫೋನ್ಸ್ ಇದ್ರೆ ತಾವೇ ಆ ಬೆಳೆ ಸಮೀಕ್ಷೆಯನ್ನು ಮಾಡಬಹುದು. ನಿಮ್ಮ ಜಮೀನಲ್ಲಿ ಏನ್ ಬೆಳೆದಿದ್ದೀರಾ ಫೋಟೋ ತಗೊಂಡು, ಅದು ಅಷ್ಟು ಬಾರಿ ಸಿಂಪಲ್ ಇದೆ. ಅದಕ್ಕೆ ತರಬೇತಿ ನೀಡಲಿಕ್ಕೆ ಈಗ ಗ್ರಾಮ ಪಂಚಾಯತ್ ವಾರು ಈಗಾಗಲೇ ನಿನ್ನೆ ಕೂಡ ವೇಳಾಪಟ್ಟಿ ಹಾಕೊಂಡಿದ್ದೀವಿ. ಗ್ರಾಮ ಪಂಚಾಯತ್ ವಾರು ನಮ್ಮ ಕೃಷಿ ಅಧಿಕಾರಿಗಳು ಬಂದು ನಿಮ್ಗೆ 2 ಅಥವಾ 3 ಸುತ್ತು ಅವರು ಟ್ರೈನಿಂಗ್ ಕೊಡ್ತಾರೆ. ಸೊ ಈ ವರ್ಷ ನಮ್ಗೆ ಏನು ಇದೆ, ನಮ್ಮ ಜಿಲ್ಲೆ ಒಳಗಡೆ ರೈತರೇ ಬೆಳೆ ಸಮೀಕ್ಷೆ ಮ್ಯಾಕ್ಸಿಮಮ್ ಮಾಡಬೇಕು ಅನ್ನೋದು ನಂದು ಇಚ್ಛೆ ಇದೆ. ಸೊ ಆದ್ರಿಂದ ತಾವೆಲ್ಲರೂ ಸಹಕಾರ ಕೊಡಬೇಕು. ಬೆಳೆ ಸಮೀಕ್ಷೆಯನ್ನು ರೈತರೇ ನಿಮ್ಮ ಫೋನ್ ಮುಖಾಂತರನೇ ಮಾಡಿ. ಸೊ ನಾಳೆ ಏನು ಸಮಸ್ಯೆ ಇರಬಾರ್ದು. ಅದು ಪರಿಹಾರ, ಬರದ ಪರಿಹಾರ ನಮ್ಮ ಜಿಲ್ಲೆಯ ಒಳಗಡೆ ಈಗಾಗಲೇ 107 ಕೋಟಿ ರೂಪಾಯಿ ರೈತರ ಖಾತೆಗೆ ಬಂದಿದೆ. ಅದರಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ, ಏನಾದರೂ ಒಂದು DBT ಹಾಕಬೇಕಾದ್ರೆ NPCI mapping ಬಹಳ ಅವಶ್ಯಕತೆ ಇದೆ. ಇದು ಕೇಂದ್ರ ಸರ್ಕಾರದ್ದು ನಿಯಮ. NPCI mapping ಅಂದ್ರೆ ಏನು? ತಾವು ನಿಮ್ಮ ಆಧಾರ್ ಕಾರ್ಡು ಮತ್ತೆ ಬಯೋಮೆಟ್ರಿಕ್ ಬ್ಯಾಂಕ್ ಅಲ್ಲಿ ಹೋಗಿ ಕೊಡಬೇಕು. ನಮ್ಮ ಜಿಲ್ಲೆ ಒಳಗಡೆ ಇನ್ನೂ ಒಂದು 30,000 ರೈತರಿಗೆ NPCI mapping pending ಇದೆ. ಸೊ ದಯವಿಟ್ಟು ಈಗ ಕಂದಾಯ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ನಿಮ್ಮ ಹತ್ರ ಬರ್ತಾರೆ. ಬ್ಯಾಂಕ್ ಕೂಡ ನಾವು ಹೇಳಿದೀವಿ, ರೈತರು ಬಂದಾಗ ಆದ್ಯತೆ ಮೇರೆಗೆ ಅದನ್ನು ಬಗೆಹರಿಸಿ ಕಳಿಸಿ ಅಂತ. ಈ ಒಂದು 30,000 ರೈತರು ಏನ್ ಬಿಟ್ಟೋಗಿದ್ದಾರೆ ಅವ್ರದ್ದು ಕೂಡ ಕೂಡಲೇ NPCI mapping ಆಗಬೇಕು, ಅವ್ರಿಗೂ ಕೂಡ ಪರಿಹಾರ ತಲುಪಬೇಕು. ಸೊ ಅದರಿಂದಾಗಿ
ಆದರೂ ಕೆಲವು ಸಾರಿ ಕೆಲವು ಜನರಿಗೆ ಈ ಸಮಯಾಭಾವದಿಂದ ಇಲ್ಲ ಅಂದರೆ ಎಲೆಕ್ಷನ್ಸ್ ಆಗಿರೋದ್ರಿಂದ ಇಲ್ಲ ಬೇರೆ ಬೇರೆ ಕಾರಣಗಳಿಂದ ನಮ್ಮದಂಥ ಸಿಚುವೇಶನಲ್ಲಿ ನೀವು ಈ ಕಾರ್ಯಕ್ರಮವನ್ನು ಬಳಸ್ಕೊಂಡು ನಮ್ಮನ್ನು ಭೇಟಿ ಮಾಡ್ಬೋದು. ಈಗ ನಾವು ಇರ್ತೀವಿ, ನಿಮಗೆ ಏನು ಸಮಸ್ಯೆ ಇದ್ದರೆ ಅದು ಪಿಟಿಷನ್ ಕೊಡಿ, ಸಾಲ್ವ್ ಆಗಿದ್ರೆ ಇಲ್ಲೇ ನಾವು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಕೂತ್ಕೋಬೇಕು.
ಆಯ್ತು, ಇರಲಿ. ಸೊ ಇಲ್ಲೇ ಸಾಲ್ವ್ ಆಗಿದ್ದೆ ಆಗುವಂಥ ವಿಚಾರಗಳಿದ್ರೆ ಇಲ್ಲೇ ಬಗೆಹರಿಸ್ತೀವಿ, ಇಲ್ಲ ಅಂದರೆ ನಾವು ಅದೊಂದು ಎಂಕ್ವೈರಿ ಮಾಡಿಸಿ, FIR ಬೇಕಂದ್ರೆ FIR ಮಾಡಿಸಿ ಅದು ವಿಚಾರಣೆ ಮಾಡಿಸಿ ಮುಂದುವರಿಸ್ತೀವಿ. ಸೊ ಎಲ್ಲರೂ ನಿಸ್ಸಂಕೋಚ ಕೊಡೋಕ್ಕೆ ನಾನು ಕೋರ್ಕೊಳ್ತಾ ಇದ್ದೀನಿ. ಈ ಅವಕಾಶ ಕೊಟ್ಟಿರುವ DC ಮೇಡಮ್ಗೆ ನಾನು ಧನ್ಯವಾದಗಳು ತಿಳಿಸ್ತಾ ಈ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.
ಕಾರ್ಯಕ್ರಮವಾದ ಜನಸ್ಪಂದನ ಕಾರ್ಯಕ್ರಮ ಜನರ ಮನೆ ಬಾಗಿಲಿಗೆ.
ಸರ್ಕಾರ ಎಂಬ ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ತಿಂಗಳಿಗೊಮ್ಮೆ ಪ್ರತಿ ತಾಲೂಕಿಗೂ, ಜಿಲ್ಲೆಯ ಎಲ್ಲ ತಾಲೂಕುಗಳಿಗೂ ಭೇಟಿ ನೀಡಿ ಆ ತಾಲೂಕಿನಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ತತ್ಕ್ಷಣದಲ್ಲಿಯೇ ಅಥವಾ ನಿಗದಿತ ಕಾಲಾವಧಿಯಲ್ಲಿಯೇ ಅಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸುವಂಥ ಅತ್ಯುತ್ತಮ ಕಾರ್ಯಕ್ರಮವಾಗಿದೆ. ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದು ತಾಲೂಕು ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನು ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಆಗುವಂತಹ ಕೆಲಸಗಳನ್ನು ರಾಜ್ಯ ಮಟ್ಟದಲ್ಲಿ ನಿರ್ವಹಣೆ ಮಾಡೋದಕ್ಕೆ ಕೆಲಸ ಮಾಡಿಸೋದು ಕಾರ್ಯಕ್ರಮ ಇದು ಆಗಿದೆ. ಈ ಜನಸ್ಪಂದನ ಕಾರ್ಯಕ್ರಮದಿಂದ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳು ಇಂದು ಪರಿಹಾರವನ್ನು ಕಂಡುಕೊಳ್ಳುತ್ತಾ ಇದ್ದಾವೆ. ಈಗಷ್ಟೇ ಜನರು ನಮ್ಮ ಎತ್ತಿನ ಒಳಗೆ ಭೂಸ್ವಾಧೀನವಾದಂಥ ಜಮೀನುಗಳಿಗೆ ಪರಿಹಾರ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಅವರು ಸಂಬಂಧಪಟ್ಟ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಮಾತಾಡಿ ಆ ಪರಿಹಾರವನ್ನ ತಕ್ಷಣ ತಲುಪಿಸೋದಕ್ಕೆ ಕ್ರಮ ಕೈಗೊಳ್ಳುವಂತೆ ನಿರ್ದೇಶನ ಕೂಡ ನೀಡಿರ್ತಾರೆ. ಇಂಥದೇ ಕೇವಲ ಇದೊಂದಲ್ಲ, ಇಂಥದ್ದು ಸಾಕಷ್ಟು ಕಾರ್ಯಕ್ರಮಗಳನ್ನ ಅಥವಾ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರವನ್ನ ಕಂಡುಹಿಡಿದುಕೊಳ್ಳೋಕೆ ಅತ್ಯುತ್ತಮವಾದ ಕಾರ್ಯಕ್ರಮ ಇದಾಗಿದೆ. ಸೊ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮವನ್ನ ನಡೆಸ್ಕೊಳ್ಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮೇಡಮ್ ಅವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಕಂದಾಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಹಾಗೂ ಇನ್ನೂ ಇತರೆ ಇಲಾಖೆಗಳ ಫಲಾನುಭವಿಗಳಿಗೆ ಇವತ್ತು ಮಂಜೂರಿ ಆದೇಶಗಳನ್ನ, ಸವಲತ್ತುಗಳನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ತಲುಪಿಸ್ತಾ ಇದ್ದೇವೆ. ಸೊ ಅದರಿಂದ ತಾವೆಲ್ಲರೂ ದಯವಿಟ್ಟು ಶಾಂತ ರೀತಿಯಿಂದ ಕಾಪಾಡಿಕೊಂಡು ಫಲಾನುಭವಿಗಳಿಗೆ ಮಂಜೂರಿ ಆದೇಶಗಳನ್ನ, ಸವಲತ್ತುಗಳನ್ನ ನೀಡಿದ ನಂತರ ತಮ್ಮ ದೂರುಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ನೀಡಬಹುದಾಗಿರುತ್ತೆ ಅಂತೇಳಿ ತಮ್ಮೆಲ್ಲರ ಹತ್ರ ಕೇಳಿಕೊಳ್ಳುತ್ತಾ ನನ್ನ ಪ್ರಾಥಮಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧ್ವನಿ ನಿಮ್ಮದು, ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.